ಅಜ್ಜಿ ಅಜ್ಜಿ ಏ ಅಜ್ಜಿ, ನಾಳೆ ನಮ್ ಶಾಲೆಗೆ ರಜೆ ಕಣೆ.
ಅಯ್ಯೋ ಹೌದೇನ ಮಗ್ನೆ, ಎಂತಕ್ ರಜೆ ಕೊಟ್ಟಾರ ಮರೆ ನಾಳೆ ನಿಂಗೆ? ಸುಳ್ಗಿಲ್ ಹೇಳ್ತೀಯಾ?
ಅಜ್ಜಿ, ನಿಂಗೊಂದ್ ಎಂತ ನೆನ್ಪಿರುತ್ಲ ಕಣೆ, ನಿನ್ನೆಷ್ಟೇ ಹೇಳನೆ, ಶೃಂಗೇರಿ ಮಠದಲ್ಲಿ ದೊಡ್ಡ ಫಂಕ್ಷನ್ ಆಗ್ತದೆ, ಐವತ್ತರವತ್ತು ಸಾವಿರ ಜನ ಸೇರ್ತಾರೆ, ನಾವೆಲ್ಲ ನಾಳೆ ಹೋಗ್ಬೇಕು ಅಂತ ಹೇಳನೆ, ನಿಂಗೆ ಎಷ್ಟು ಬೇಗ ಮರ್ತೋತಾ?
ಓಹೋ, ಅಜ್ಜಿ ಮೊಮ್ಮಗನ ಮಾತುಕತೆ ಏನ ಜೋರ್ ಜೋರಾಗಿ ನಡೀತಾ ಇದೆ ಎಂತದ್ರ? ಅಲ್ಲ, ನಾಳೆ ಇವ್ರು ಸ್ಕೂಲಿಗೆಲ್ಲ ರಜೆ ಕೊಟ್ಟಾರಂತೆ, ಮಠದಲ್ಲಿ ಅಂತ ದೊಡ್ಡ ಫಂಕ್ಷನ್ ಅಂತೆ, ಹೌದನೆ? ನಂಗೊಂದು ಎಂತ ಜ್ಞಾನ ಇರೋದ್ಲ, ಹೌದನೆ? ಅಯ್ಯೋ ಅಕ್ಕಯ್ಯ, ಅದು ಫಂಕ್ಷನ್ ಅಂದ್ರೆ ಏನು ಹಂಗಿಂಗಿನ ಫಂಕ್ಷನ್ ಅಲ್ಲ, ಸಣ್ಣಟದೇನಲ್ಲ ಆತ. ನಾವು ಜೀವಮಾನದಲ್ಲಿ ಹಂಗಿದ್ ಫಂಕ್ಷನ್ ನೋಡೋಕಾತದೇ ಇಲ್ಲ. ಹಾ, ಐವತ್ತರವತ್ತು ಸಾವಿರ ಜನ ಬರ್ತಾರಂತೆ ಗೊತ್ತೇನು? ಒಂದೇ ಸರಿ ಒಟ್ಟು ಜನನು. ಆ ಇದು ಶ್ಲೋಕ ಹೇಳಿದ್ರೆ ಹೆಂಗಿರ್ತದ್ರ? ಒಂದು ಐದಾರು ತಿಂಗಳ ಹಿಂದೆನೇ ಎಲ್ಲಾ ಕಡೆನೂ ಹೋಗಿ, ಏನು ಅಲ್ಲಿ ಇಲ್ಲಿ ಅಂತಿಲ್ಲಪ್ಪ, ಇಡೀ ಚಿಕ್ಕಮಗಳೂರಲ್ಲಿ ಎಲ್ಲ ಕಡೆ ಹೋಗಿ ಹೈಸ್ಕೂಲ್ ಹುಡುಗರಿಗೆಲ್ಲ ಹೇಳಿ, ಹೆಂಗಸರಿಗೆ, ಸಂಘದವರಿಗೆ ಎಲ್ಲರಿಗೂ ಆ ಸ್ತೋತ್ರ ಹೇಳ್ಕೊಟ್ಟಾರಂತೆ. ಅದಾ ಇದು ಮೂರು ಶ್ಲೋಕ, ಇದು ಮಂತ್ರ ಅಂತ ಕಲ್ಯಾಣ ವೃಷ್ಟಿ ತವ ಅಂತೆ, ಇನ್ನೊಂದು ಶಿವ ಪಂಚಾಕ್ಷರ ನಕ್ಷತ್ರ ಮಾಲ ಅಂತೆ, ಮತ್ತೊಂದು ಶ್ರೀ ಲಕ್ಷ್ಮೀ ನರಸಿಂಹ ಕರಾವಲಂಬ ಅಂತೆ. ಈ ಸ್ತೋತ್ರ ಎಲ್ಲ ಅಷ್ಟು ಜನ ಒಂದೇ ಸರಿ ಎಲ್ಲ ಹೇಳಿದ್ರೆ ಬಹಳ ಒಳ್ಳೇದಂತೆ, ಲೋಕಕ್ಕೆ ಕಲ್ಯಾಣ ಆಗ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡಿಸೋದಂತೆ. ಓದ್ಕೊಂಡ್ರ ಕಾರ್ಯಕ್ರಮ? ಓ ನಾಳೆ ಎಲ್ಲ ಹೋ ನಾ ಮತ್ತದಕ್ಕೆ ಕೇಳಕ್ಕಂತ ಬಂದಿದ್ದೀವಿ, ಬರ್ತೀರೇನು ಹೋಗೋಣ ಅತ್ಲಾಗೆಲ್ಲ ಅಂತೇಳಿ.
ಆಂಟಿ, ನಮ್ಮನೆ ಅಜ್ಜಿಗೊಂಚೂರು ಸರಿಯಾಗಿ ಅರ್ಥ ಆಗಂಗ್ ಹೇಳಿ ಆತಾ?
ಬಲೆ ನೀ ಸ್ವಲ್ಪ ಸುಮ್ಮನೆ ಹೋಗು ಅತ್ಲಾಗೆ ಆತಾ. ಅಲ್ಲ ಕಣೆ, ಒಟ್ಟು ದೊಡ್ಡ ಫಂಕ್ಷನ್ನಲ್ಲಿ ನಮ್ಮಂತ ಮುದುಕರು ತತ್ಕರು ಎಲ್ಲ ಹೋದ್ರೆ ಆತದನೆ? ಅಯ್ಯೋ ದೇವ್ರು, ನೀನ್ ನೋಡಿದ್ರೆ ಐವತ್ತಾರು ಸಾವಿರ ಜನ ಸೇರ್ತಾರೆ ಅಂತೀಯಾ? ಹೌದೇನೆ ಮರೆಗೀತಿ ನಾವೆಲ್ಲ ಹೋಗೋದು? ನಂಗ ಆಗೋದ್ಲೇನ ಕಣೆ, ನಂಗೆ ನೀ ಹೇಳೋದ್ ಕೇಳಿದ್ರೆ ಆಸೆ ಆಗ್ತದೆ. ಹೆಂಗ್ ಹೋಗೋದು? ಹೋಗುದಾರು ಒಂದು ಹೆಂಗೆ ಮರೆಗೀತಿ? ಕರ್ಕೊಂಡು ಹೋಗೋರು ಯಾರು, ಕರ್ಕೊಂಡ್ ಬರೋರು ಯಾರು? ನಂಗೆ ಕೂರಕ್ ಆತದ ಅಟೋತ? ಅಕ್ಕಯ್ಯ ನೀವೆಂತ ಹಿಂಗಂತೀರ ಮಾರ್ರ? ಎಲ್ಲರಿಗೂ ಎಲ್ಲಾ ಕಡೆನೂ ಬಸ್ ಬಿಟ್ಟಾರಂತೆ ಗೊತ್ತದೇನು? ಎಲ್ಲರೂ ಎಲ್ಲ ಊರಿಂದಲೂ ಬಸ್ಸಲ್ಲೇ ಬರ್ತಾರಂತೆ ಹೇಳಕ್ಕೆ ಗೊತ್ತಾ? ನಾವಿಲ್ಲಿ ಇಷ್ಟತ್ರ ಕಾಲು ಬುಡದಲ್ಲಿದ್ದರು ಹೋಗೋದ್ಲ ಅಂದ್ರೆ ಹ್ಮ್ ಶಿವಮೊಗ್ಗ, ಹಾಸನ, ಉಡುಪಿ, ಚಿಕ್ಕಮಗಳೂರು ಎಲ್ಲೆಲ್ಲಿಂದೆಲ್ಲ ಬರ್ತಾರಂತೆ. ನಾವು ಹಂಗಾರೆ ಕಾಲು ಬುಡದಲ್ಲಿದ್ದರು ಹೋಗ್ತಿದ್ರೆ ಆಗ್ತದ? ಹಂಗಾದ್ರೆ ಒಂದು ಪುಣ್ಯ ಬೇಕು ಇಂಥದ್ನೆಲ್ಲ ನೋಡೋಕೆ. ಏನೋ ಆ ಜೀವನದಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ನೋಡೋದೇ ನಮ್ಮ ಪುಣ್ಯ. ನಮ್ಮ ಹತ್ರ ಎಲ್ಲ ಹಿಂಗಿದೆಲ್ಲ ಮಾಡಕ್ಕಾಗ್ತದೇನ್ರ? ಕೊಂಡು ತುಂಬ ನೋಡ್ಕೊಂಡಾರು ಬರೋಣ ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ. ಆರಾಮ ಬಸ್ಸಲ್ಲಿ ಹೋದ ಬಂದ. ಇದು ನಮ್ಮೂರಲ್ಲಿ ಫಂಕ್ಷನಿಗೆ ಹೋಗಿ ನಮಗೆ ಎಂತ ಆಗ್ಬೇಕು? ಆಮೇಲೆ ಮಠದ ಫಂಕ್ಷನಲ್ಲಿ ಹಾಗೆಲ್ಲ ಅಚ್ಚುಕಟ್ಟಾಗಿ ಇರ್ತದ ಕಣ್ರ, ಅಷ್ಟು ಲಾಯ್ಕ ಮಾಡಿ. ನೀನು ಎಷ್ಟು ಸಾವಿರ ಜನ ಬಂದ್ರು ಅದೇ ವಿಡಿಯೋದಲ್ಲೆಲ್ಲ ತೋರ್ಸ್ಯಾರೆ, ಹೆಂಗ ಮಾಡ್ಯಾರ, ಒಂದು ಟೇಜ್ ಹಾಕ್ಯಾರೆ. ನೀನು ನೀನು ಇಂಥ ಸಣ್ಣ ಆಟೋ ಟೇಜ್ ಅಲ್ಲ ಅದು, ಒಟ್ಟು ದೊಡ್ಡದು ಗೊತ್ತದೇನು? ಎಷ್ಟು ಸಾವಿರ ಜನ ಬಂದ್ರು ವ್ಯವಸ್ಥೆ ಮಾಡ್ಯಾರೆ. ಮತ್ತೆ ಇಷ್ಟು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡು ವ್ಯವಸ್ಥೆ ಮಾಡ್ದಿತ್ತಿರ್ತಾರೇನ್ರ? ಹ್ಮ್ ಇದಕ್ಕೆಲ್ಲ ಹೋಗ್ಬೇಕು. ಇದು ಅದೇಯಾ ಹಸಿರು ಸೀರೆ ಉಡ್ಕೊಂಬರೋಕೆ ಹೇಳ್ಯಾರಂತೆ ನೋಡಿ. ನಂಗೆ ಇವಳು ಫೋನ್ ಮಾಡಿದ್ಲು, ಹಸಿರು ಸೀರೆ ಇದ್ರೆ ಉಡ್ಕೊಂಬಾರೆ ಅಂತೇಳಿ. ಅದಕ್ಕೆ ಏನು ಹೊಸದೇನು ತಗೊಳೋದು ಬೇಡ, ಸಾಮಾನ್ಯ ಎಲ್ಲರ ಹತ್ರ ಹಸಿರು ಸೀರೆ ಇರ್ತದಲ್ಲ.
ನಂಗೊಂದು ಕೆಮ್ಮು ಮರ್ರ, ಈ ಶೀತ ಚಳಿ ಜಾಸ್ತಿ ಆದಲ್ಲಿಂದ ಕೆಮ್ಮು. ಕೆಮ್ಮಾದ್ರೂ ಪರವಾಗಿಲ್ಲಪ್ಪ, ನಮ್ಮಲ್ಲಂತೂ ಎಲ್ಲ ಬಾಗ್ಲಕ್ಕೆ ಹೋಗೋದಂತ ಇದು ಮಾಡಿ ಒಂದಟ್ಟು ಮಾಡೀವಿ. ನಿಮ್ಮಲ್ಲಿ ಯಾರು ಬರೋರಂತ ಹೇಳಿ ಬಸ್ಸಿಗೆ ಒಂದು ಎಷ್ಟು ಜನ ಆಗ್ತದೆ ಏನು ಎಷ್ಟೊತ್ತಿಗೆ ಹೊರಡುದು ಎಲ್ಲ ಕೇಳ್ತಾ ಇದ್ರು, ಅದಕ್ಕೆ ಕೇಳ್ಕೊಂಡು ಹೋಗೋಣ ಹಂಗಾರೆ ಅಂತ ಬಂದೆ ಕಣ್ರ. ಹಂಗಾರೆ ದೊಡ್ಡ ಗುರುಗಳು ಸಣ್ಣ ಗುರುಗಳು ಎಲ್ಲ ಇರ್ತಾರೇನಲ್ಲ, ಎಂತಾರಾಗ್ಲಿ ಕಣೆ. ನಾ ಬರೋದು ಬರೋದೇ, ಚಳಿಯಾರ್ ಚಳಿ ಮಳೆಯಾರ್ ಮಳೆ ಅಂತಾರಲ್ಲ ಹಂಗೆ ನಾ ಬರೋದು ಬರ್ತೀನಿ. ಹಾಗಾದ್ರೆ ನೀ ಹೇಳಿದ್ ಒಳ್ಳೇದಾತ್ ಕಣೆ. ಹೊಸರು ಸೀರೆ ಎಲ್ಲದೇ ನೋಡ್ಬೇಕು ಮರೈತಿ, ಏನು ಎಲ್ಲ ಒಗ್ದು ಅಚ್ಚುಕಟ್ಟು ಮಾಡಿ ಇಟ್ಟಿರ್ತೀನಿ. ಒಂದು ಹುಡುಗರ ಹತ್ರ ಹೇಳಿದ್ರೆ ಐರನ್ ಮಾಡ್ಕೊಡ್ತಾವ ನೋಡೋದು. ಹಂಗಾರೆ ಮರತಿ ನಂಗೆ ಕೆಲಸ ಅಲ್ಲ, ನಾಳೆಗೆಲ್ಲ ಒಂಚೂರು ರೆಡಿ ಮಾಡ್ಕೊಬೇಕು. ಸಾರು ಪಲ್ಯ ಎಲ್ಲ ಮಾಡಿಟ್ಟು ಹೋದ್ರೆ ಯಾರು ಬಂದ್ರೆ ಯಾರು ನಾಳೆಗೆ ಯಾರು ನಾಳೆಗೆ ಒಂದು ಹುಳ ಇಲ್ಲ ಕೆಲಸ ಯಾರು ಬರೋದಿಲ್ಲ ಹಂಗಾರೆ ಬಿಡುವ ಏನಿಲ್ಲ. ಹಂಗಾರೆ ಬೆಳಿಗ್ಗೆದೊಂದು ತಿಂಡಿ ಮಾಡ್ಕೊಂಡು ಹೋದ್ರೆ ಸಾಕೇನಲ್ಲನೇ. ಹಾಂ, ಸಾಯಂಕಾಲ ಬಂದು ಅಡುಗೆ ಮಾಡಿದ್ರೆ ಸಾಕತ್ತದ ಹಂಗಾರಲ್ಲ. ಹ್ಞೂ ಸರಿ ಕಣೆ, ನೀ ಹೇಳಿದ ಒಳ್ಳೆದಾತಿ ಅಂತ ಯಾರಾಗ್ಲಿ ಮರತಿ ಹೋಗೋಣ. ಜೀವಮಾನದಾಗ ಇಂಥದ್ನೆಲ್ಲ ನೋಡೋಕು ಒಂದು ಪುಣ್ಯ ಬೇಕು, ಏನಂತೀಯ?
ಆಂಟಿ ಆಂಟಿ ನಾನು ಬರ್ತೀನಿ ಅಜ್ಜಿ ಜೊತೆ, ನನ್ನ ಕರ್ಕೊಂಡು ಹೋಗ್ತೀರಾ? ಆ, ಇದು ಎಂತ ಫಂಕ್ಷನ್ ಮಾಡ್ತಿರೋದು ಎಂತ ಅಂತೆ ಮಠದಲ್ಲಿ?
ಓ ಅದಾ ಎಂತ ಗೊತ್ತನ್ನ ಬಲೆ, ಮಠದಲ್ಲಿ ದೊಡ್ಡ ಗುರುಗಳು ಅದಾರ ನೋಡು. ಇದು ಎಂತದ ಭಾರತೀ ತೀರ್ಥ ಮಹಾಸ್ವಾಮಿ ಅಂತಾರಲ್ಲೋ, ದೊಡ್ಡ ಗುರುಗಳು ಅಂತೀವಲ್ಲ, ಅವರು ಸನ್ಯಾಸತ್ವ ಸ್ವೀಕಾರ ಮಾಡಿ ಐವತ್ತು ವರ್ಷ ಆತಂತೆ. ಹಂಗಾಗಿ ಅದ್ರ ನೆನಪಿಗೆ ಎಂತಾರು ಒಂದು ದೊಡ್ಡ ಫಂಕ್ಷನ್ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿ, ಹಂಗಾರೆ ಅದು ಮಾಡಿದ್ರೆ ಅದು ಎಲ್ಲರಿಗೂ ಒಳ್ಳೇದಾಗಂಗಿರ್ಬೇಕು ಅಂತ ಹೇಳಿ ಹಿಂಗಿದೊಂದು ಫಂಕ್ಷನ್ ಎಲ್ಲ ಸೇರಿ ಅಂದಾಜು ಮಾಡಿ ಮಾಡಿದಂತೆ ನೋಡು. ಭಾಳ ಲಾಕಾಗಿರ್ತದಂತೆ. ಹಾಂ, ಮತ್ತು ನೀನು ಸುಮಾರು ಜನ ಸೇರ್ತಾರೆ, ನಮ್ಮನ್ನು ಬಿಟ್ಟು ಅತ್ತಿತ್ತು ಹೋಗೋದಾರ ಕರ್ಕೊಂಡು ಹೋಗೋದಿಲ್ಲ, ನಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳಿದ್ರೆ ಮಾತ್ರ ಕರ್ಕೊಂಡು ಹೋಗೋದು. ಅತೇನು ಎಲ್ಲೂ ಹೋಗ್ಬಾರ್ದು, ಸುಮಾರು ಜನ ಸೇರಿರ್ತಾರೆ ಅತ ಮಗನೇ. ಅಚ್ಚುಕಟ್ಟಾಗಿ ಕೂತ್ಕೊಂಡು ಮಂತ್ರ ಎಲ್ಲ ಹೇಳ್ಕೊಂಡು ನಮ್ಮ ಜೊತೆ ಕೂತ್ಕೊಂಡು ಮಂತ್ರ ಗಿಂತ್ರ ಎಲ್ಲ ಹೇಳ್ಕೊಂಡು ಆಮೇಲೆ ಬಂದರೆ ಸರಿ. ಅದು ಎಲ್ಲಿ ಗೊತ್ತದೇನೋ ಸೇತುವೆಯಿಂದ ಆಚೆಗೆ ಇದು ಇದು ಎಂಥದ್ದು ಹೂವಿನ ಕೊಪ್ಪಲು ಅಂತೀವಲ್ಲ, ನರಸಿಂಹನೇ ಅಂತ, ಅಲ್ಲಿ ಇರೋದು ಫಂಕ್ಷನ್ ಆತಾ. ಹಾಂ, ಹಂಗಾರೆ ಅಜ್ಜಿ ಮಾಮಗ ಹೊರಡಿ ನಾಳೆಗೆ ಎಲ್ಲ ಒಟ್ಟಿಗೆ ಹೋಗೋಣ ಆತೇನು. ಆಮೇಲೆ ಫೋನ್ ಮಾಡ್ತೀನಿ, ಎಷ್ಟೊತ್ತಿಗೆ ಬಸ್ಸು ಹೊರಡ್ತದೆ ಏನು ಅಂತ ಕೇಳ್ಕೊಂಡು ಫೋನ್ ಮಾಡ್ತೀನಿ ಆತಾ.